ಪ್ರತಿಯೊಬ್ಬ ಭಾರತೀಯ ವಾಯುಸೇನೆ ಪೈಲಟಿಗೆ ಒಂದು ಕಂಪಲ್ಸರಿ ಕೋರ್ಸ್ ಮಾಡಬೇಕಾಗುತ್ತೆ. That is called jungle and snow survival course. Tent pitching, how to survive, ಆಮೇಲೆ how to eat a snake, ಅದೆಲ್ಲ ಟ್ರೈನಿಂಗ್ ಮಾಡಿಕೊಟ್ಟಿರ್ತಾರೆ. ಯಾವ ಟಾರ್ಗೆಟ್ ಎಲ್ಲಿ, ಇದಕ್ಕೆ ಸುಮ್ಮನೆ ಹೋಗಿ ಎಲ್ಲೋ ಒಂದು ಕಡೆ ಬಾಂಬ್ ಎಸ್ದು ಬರೋದಲ್ಲ, ಅದರದ್ದು ಪರಿಣಾಮ, ಅದರ ಒಂದು ಭಯಾನಕ ಪರಿಣಾಮ ಗೊತ್ತಾಗಬೇಕು ಅವರಿಗೆ, ಪಾಕಿಸ್ತಾನದವರು.
ನೆಕ್ಸ್ಟ್ ಅಟ್ಯಾಕ್ ಅವ್ರು ಪ್ಲಾನ್ ಮಾಡಬಾರ್ದು.
ಹಾಂ, ಸೊ ಹಾಗಾಗಿ ಎರಡು ಟಾರ್ಗೆಟ್ ಸಿಸ್ಟಮ್ಗಳಿದ್ವು. ಒಂದು ಬಹವಾಲ್ಪುರ್ ಅಂತೇಳಿ, ಇನ್ನೊಂದು Balakot. All protected by ISAF Pakistani army. ಈಗ ಈ ಜಮ್ಮು ಪ್ರದೇಶದಲ್ಲಿದ್ದವ್ರನ್ನ ನಾವು ಚೀನಾದ ಬಾರ್ಡ್ರಿಗೆ ಕಳಿಸ್ಬಿಟ್ವಿ. ಬಕ್ವರ್ ಅಂತೇಳಿ ಒಂದು ಕಮ್ಯುನಿಟಿ ಇದೆ, ಕನ್ವರ್ಟೆಡ್ ಇಸ್ಲಾಂ.